ಬೆಂಗಳೂರಿನ ಜನ ಭಾಗ್ಯವಂತರು, ಪುಣ್ಯವಂತರು. ಯಾಕಂದರೆ ಪಾಪ ಅವರಿಗೆ ಯಾವ ಸಮಸ್ಯೆಗಳು ಕೂಡ ಗೊತ್ತಾಗಲ್ಲ. ಕಾವೇರಿ ನೀರಿನ ಬಗ್ಗೆ ಹೋರಾಟ ನಡೀತಿರುತ್ತೆ, ಇವರು ಅಪ್ಪಿ ತಪ್ಪಿ ಪಾಲ್ಗೊಳ್ಳಲ್ಲ. ಆದರೆ ಬೆಂಗಳೂರು ಈಗ ನಿಜಕ್ಕೂ ನೀರಿನ ಅಭಾವವನ್ನು ಎದುರಿಸ್ತಾ ಇದೆ. ಬೆಂಗಳೂರಿನಲ್ಲಿ ನೀರಿಲ್ಲ ನೀರಿಲ್ಲ ನಿರಂತರ ವರದಿ ಮಾಡ್ತಾ ಇದೆ ಟಿವಿ ನೈನ್. ಆ ವರದಿಯ ಇಂಪ್ಯಾಕ್ಟನ್ನು ನಾವು ತೋರಿಸ್ತೀವಿ. ಇವತ್ತು D C M D K Shivakumar ಸಭೆ ಕರೆದಿದ್ದಾರೆ. ಬರೀ ಬೆಂಗಳೂರನ್ನ ಹಿಗ್ಗಿಸಿದ್ರೆ ಅಲ್ಲ, ವಿಸ್ತಾರ ಮಾಡಿದರೆ ಅಲ್ಲ, ಬೆಂಗಳೂರಿನ ಬೃಹತ್ ಬೆಂಗಳೂರು ಮಾಡಿದರೆ ಸಮಸ್ಯೆಗಳು ಕೂಡ ಬೃಹತ್ತಾಗೇ ಬೆಳೀತವೆ. ಇವತ್ತು ಬೇರೆ ಬೇರೆ ಅಧಿಕಾರಿಗಳು ಪಾಲ್ಗೊಳ್ತಾರೆ. B W S S B ಅಧಿಕಾರಿಗಳು, ಬಿ ಬಿ ಎಂ ಪಿ ಅಧಿಕಾರಿಗಳು ಎಲ್ಲರೂ ಕೂಡ ಪಾಲ್ಗೊಳ್ತಾರೆ. ಮಾರ್ಚ್ ಏಳರ ಒಳಗೆ ನೀರಿನ ಟ್ಯಾಂಕರ್ ರಿಜಿಸ್ಟರ್ಗೆ ಗಡುವನ್ನು ಕೊಡಲಾಗಿದೆ. ಇವತ್ತಿನ ಸಭೆಯಲ್ಲಿ ಮಹತ್ವದ ನಿರ್ಧಾರ ಹೊರಬರುವಂತಹ ಸಾಧ್ಯತೆ ಇದೆ. ಬನ್ನಿ, ಇದಕ್ಕೆ ಸಂಬಂಧಪಟ್ಟಂಗೆ ಡಿ ಕೆ ಶಿವಕುಮಾರ್ ಏನು ಹೇಳಿದ್ರು ನೋಡೋಣ.
ಈಗ ಮತ್ತೊಂದು, ಬೆಂಗಳೂರಲ್ಲಿ ನೀರಿನ ಆಕಾರ ಭಾಳ ಜಾಸ್ತಿ ಆಗ್ತಾ ಇದೆ. ಎವ್ರಿ ಡೇ ನಮ್ಮ B W S S B corporation meeting ಆಗ್ತಾ ಇದೆ. ಆಲ್ ಬೋರ್ವೆಲ್ಸ್ನ ನಾವು ಟ್ಯಾಂಕರ್ಸ್ನ ಟೇಕ್ ಓವರ್ ಮಾಡಲಿಕ್ಕೆ ನೀವು ರಿಜಿಸ್ಟ್ರೇಷನ್ ಮಾಡಿಕೊಡಿ ಅಂತ ಹೇಳಿದ್ದೇವೆ. ಯಾಕೆಂದರೆ ಅದನ್ನೇ ಒಂದು ದೊಡ್ಡ ದಂಧೆ ಮಾಡಲಿಕ್ಕೆ ಅವಕಾಶ ಕೊಡೋದಿಲ್ಲ. ಕುಡಿಯೋ ನೀರಿಗೆ ಹೆಚ್ಚಿಗೆ ಪ್ರಾಧಾನ್ಯತೆ ಕೊಡಬೇಕು. ಸೊ ಆ ದೃಷ್ಟಿಯಿಂದ ನಮ್ಮ ಏಳನೇ ನಾನು ಸೋಮವಾರ ಏಳನೇ ತಾರೀಕು ಒಳಗಡೆ ಎಲ್ಲರೂ ಒಂದು ವಾರದೊಳಗೆ ರಿಜಿಸ್ಟರ್ ಮಾಡಿಕೊಡಿ ಅಂತ ಹೇಳಿದ್ದೀವಿ. ಯಾರ್ಯಾರು ಬೋರ್ವೆಲ್ಲು ಇಂದ ಟ್ಯಾಂಕರಿಂದ ಸಪ್ಲೈ ಮಾಡ್ತಾ ಇದ್ದಾರೆ ಎಲ್ಲರೂ ರಿಜಿಸ್ಟರ್ ಮಾಡಬೇಕು ಅಂತ ಹೇಳಿದ್ದೀವಿ. ಅವ್ರು ರಿಜಿಸ್ಟರ್ ಮಾಡ್ಕೋಬೇಕು. ಆರ್ ಟಿ ಒಗೆ ತಿಳಿಸಿದ್ವಿ, ಪೊಲೀಸ್ ಆಫೀಸರ್ಗೆ ತಿಳಿಸಿದ್ದೀವಿ, ಮತ್ತು ನಮ್ಮ ಮೈನ್ಸ್ ಅಂಡ್ ಜಿಯಾಲಜಿಗೆ ತಿಳಿಸಿದ್ದೀವಿ. ಸೊ ಎಲ್ಲೆಲ್ಲಿ ಬೋರ್ವೆಲ್ಸ್ ಇದೆ, ಎಲ್ಲಿ ನೀರಿದೆ, ಆ ಪರಿಸ್ಥಿತಿನ ಗಮನದಲ್ಲಿ ಇಟ್ಕೊಂಡು ನಾವು ಬೆಂಗಳೂರಿಗೆ ಏನು ನೀರಿನ ಸಮಸ್ಯೆ ಇದೆ ಅದನ್ನು ಬಗೆಹರಿಸಲಿಕ್ಕೆ ಸರ್ಕಾರನೇ ಮುಂದಾಗ್ತದೆ. ಸೋಮ.